ವ್ಲಾಗ್. ಎರಡು ಸಿಗೋದ್ರಲ್ಲಿ ಎಷ್ಟು ಸಿಗುತ್ತೋ ಅಷ್ಟು ಜೋಡಿಸ್ತೀನಿ ಅಷ್ಟೇ. ಸಮಥಿಂಗ್ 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 ಡಬ್ಬಗಳೆಲ್ಲ. ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ನೋಡು, ಒಂದಿಷ್ಟು ಕಲ್ಲು ಮಣ್ಣು ಹಾಕು.
ತಟ್ಟೆ ನಂಗಳು ತಟ್ಟೆ ಸ್ಟ್ಯಾಂಡಿಗೆ ಇಟ್ಬಿಡೋಣ. Hey guys, welcome back to my YouTube channel. ಇವತ್ತು ನಮ್ಮ ಮನೆ cleaning ನಡೀತಿದೆ ನೋಡಿ. ಎಷ್ಟು ಪಾತ್ರೆ ಎಲ್ಲ ತೊಳೆದು ಬಿಟ್ಟಿದ್ದಾರೆ ನಮ್ಮ ಮಮ್ಮಿ. ನಮ್ಮಮ್ಮನ ಹೋಗಿ ಮಾತಾಡ್ಸೋಣ. ಅಮ್ಮ, ಏನು ಮಾಡ್ತಿದ್ದೀಯಾ? ತಗೋ ಮೈಕ್ ತಗೋ ಫಸ್ಟ್.
ಮನೆ cleaning.
ಜೋರಾಗಿ ಹೇಳು.
ಮನೆ cleaning.
ಏಂತಕ್ಕೆ?
ಎಂತಕ್ಕೆ ಅಂದರೆ ಹಬ್ಬ ಅಲ್ವಾ, ಯುಗಾದಿ ಹಬ್ಬ. ಹಬ್ಬ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ.
ಅದಕ್ಕೆ ಮನೆ ಕ್ಲೀನಾ?
ಹ್ಞೂ, ಮನೆ ಕ್ಲೀನ್ ಮಾಡೋದು ಬಿಟ್ಟು ವಿಡಿಯೋ ಮಾಡ್ಕೊತ ಕುಂತಿದ್ದೀಯ? ಹಾಂ, ನೋಡಿದ್ರೆ ಎಷ್ಟು ಹಂಗೆ ಹಾಂ ಲೋಗು
ವಿಡಿಯೋ ಅಲ್ಲ, ವ್ಲಾಗ್. ಏಯ್, ವ್ಲಾಗ್. ನಾನು ಹೆಲ್ಪ್ ಮಾಡಿಲ್ವಾ ಬೆಳಗಿಂದ?
ಏನೇನು ಮಾಡಿದ್ಯಾ? ಅಲ್ಲೆಲ್ಲ ಇಟ್ಟಿದೀಯಾ? ಈಗ ನಾನು ತೊಳೆಯಕ್ಕೆ ಹೋಗ್ಬೇಕು. ಮಳೆ ಮೋಡ ಬೇರೆ ಆಗಿದೆ.
ಹಾಂ, ತೆಗಿಯೋಣ ಪಾತ್ರೆ ತೆಗಿಲ್ಲ ಅದು ಹೊರಗಡೆ.
ಯಾವುದು? ತಡಿ,
ಮಳೆ ಮೋಡ ಬಂದಲ್ಲ, ಮತ್ತೆ ಮಳೆ ಬಂದರೆ?
ಮಳೆ ಬಂದರೆ ಏನಾಗಲ್ಲ ಬಿಡು. ಒಳಗೆ ಕಾಂಪೌಂಡ್ ಒಳಗೆ ಇಟ್ಟಿದ್ದಿ ತಾನೆ?
ಹ್ಞೂ,
ಮತ್ತೆ ಬಿಡು, ಅದೇನಾಗಲ್ಲ. ಬೆಳಗ್ಗೆಯಿಂದ ಎಷ್ಟೊತ್ತಾಯ್ತು ಇದಕ್ಕೆ ಕ್ಲೀನ್ ಮಾಡೋಕ್ಕೆ.
ಒಂದು ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಎಷ್ಟೊತ್ತು ಮಾಡ್ತಿದೀಯ ನೀನು?
ಎಷ್ಟೊಂದು ಪಾತ್ರೆಗಳು ತೊಳೆದಿದ್ದೀನಿ. ಹಾಂ, ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಇಷ್ಟೊತ್ತು.
ನೀನು ಪಾತ್ರೆ ತೊಳೆದಿದ್ಯಾ? ನಾನು ಅದನ್ನು ಹಂಗೆ ಜೋಡಿಸಿದ್ದೀನಿ ಪಾತ್ರೆಗಳ್ನ.
ಅವು ನಾನು ನಿನಗೆ ಅವಾಗಲೇ ಏನು ಹೇಳಿದೆ?
ಏನು ಹೇಳಿದೆ?
ಬೆಳಗ್ಗೆ ಪಡ್ಡಿಗೆ ನೆನೆ ಹಾಕೊಂಡಿಲ್ಲ.
ನೋಡಿ ಗಾಯ್ಸ್, ಬರೀ ಪಡ್ಡು, ಇಡ್ಲಿ, ದೋಸೆ ಅದೇ ನಮ್ಮ ಮನೇಲಿ.
ಪಡ್ಡಿ
ಈಗೇನು ಹಾಕ್ಬೇಕು? ಪಡ್ಡಿಗೆ ಹಾಕ್ಬೇಕಾ?
ಹ್ಞೂ,
ಏನೇನು ಹಾಕ್ಬೇಕು ಹೇಳು.
ನೋಡು, ಒಂದಿಷ್ಟು ಕಲ್ಲು ಮಣ್ಣು ಹಾಕು.
ನನಗೆ ಗೊತ್ತಿಲ್ಲ, ಹೇಳು ಮಮ್ಮ.
ಏನು ಹಾಕ್ತಾರೆ? ಅಕ್ಕಿ.
ಹೇಳು, ಏನೇನು ಹಾಕ್ಬೇಕು?
ಅಕ್ಕಿ ಹಾಕು ಫಸ್ಟ್.
ಯಾವ ದೊಡ್ಡ ಪಾತ್ರೆಲ್ಲ?
ಹ್ಞೂ, ಅಲ್ಲಿದೆ ಪಾತ್ರೆ ತಗೋ.
ಎಷ್ಟು ಲೋಟ? ಎಷ್ಟು ಲೋಟ ಅಕ್ಕಿ?
ನಾಲ್ಕು ನಾಲ್ಕು ಲೋಟ ಹಾಕಿದೆ.
ಹ್ಞೂ, ನಾಲ್ಕು ಲೋಟ ಅಕ್ಕಿ.
ಉದ್ದಿನಬೇಳೆ ಹಾಕು, ಮೆಂತ್ಯಕಾಳು ಹಾಕು. ಮೆಂತ್ಯಕಾಳು ಎಲ್ಲಿದೆ?
ಎಷ್ಟು ಮೆಂತ್ಯಕಾಳು?
ಮೆಂತ್ಯಕಾಳು ಕೈಗೆ ಹಾಕು ಹಾಕು. ಏ ಅಷ್ಟಕ್ಕೊಂದು ಬೇಡ, ತೆಗಿ ತೆಗಿ ಎಲ್ಲಿ. ಹ್ಞೂ ಸಾಕು ಮೆಂತ್ಯಕಾಳ. ಆಮೇಲೆ ಉದ್ದಿನಬೇಳೆ ಹಾಕು. ಹ್ಞೂ ಸಾಕು.
ಸಾಕಾ? ಈಗ
ಈಗ
ಅಮ್ಮ, ನಾವು ಮೊನ್ನೆ ಮೊಟ್ಟೆ ಕೋಳಿ ಸಾರು ಮಾಡಿದ್ವಲ್ಲ, ನಾನು ಯೂಟ್ಯೂಬಲ್ಲಿ ಕಮೆಂಟ್ ಆಫ್ ಮಾಡಿದ್ದೆ. ಎಲ್ಲರೂ ವಾಟ್ಸಪ್ಪಲ್ಲಿ ಎಲ್ಲ ಕಳ್ಸಿದಾರೆ, ನೋಡಿದೀಯಾ?
ಏನಂತ?
ಮುದ್ದೆ ಜೊತೆ ತಿಂದು ತೋರಿಸ್ಬೇಕಿತ್ತು ಸಾಂಬಾರ್ನ, ಮುದ್ದೆ ಜೊತೆ ತಿನ್ಬೇಕಿತ್ತು ಅಂತ.
ನಾನು ಹೇಳ್ದೆ ತಾನೇ ಮುದ್ದೆ ಊಟ ಮಾಡ್ಬೇಕಿತ್ತು ನೀನು ಅಂತ. ಹಾಂ,
ಅಲ್ಲ, ನಾನು ನಿನಗಾದ್ರೂ ತೋರಿಸ್ಬೇಕಿತ್ತಲ್ವಾ? ನೆಕ್ಸ್ಟ್ ಟೈಮ್ ಮಾಡೋಣ.
ಮತ್ತೆ ಮೊಟ್ಟೆ ಕೋಳಿ ಸಾರಾ ಬೇಡ.
ಮೊಟ್ ಮತ್ತೆ ಮೊಟ್ಟೆ ಕೋಳಿ ಅಲ್ಲ, ಮಟನು ಚಿಕನ್ನು ಏನಾದರೂ ಮಾಡೋಣ.
ಹ್ಞೂ
ಎಲ್ಲರೂ ಹೇಳಿದ್ದಾರೆ.
ಎರಡು ಹ್ಞೂ
ಎಸತಿ ವಾಶ್ ಮಾಡ್ಬೇಕು?
ಮೂರು ಸಲ ತೊಳಿ ಕ್ಲೀನಾಗಿ.
ಇದು ಮೂರೇನಮ್ಮ?
ಹ್ಞೂ ಅಷ್ಟೆ ಅಷ್ಟೇ ಅಷ್ಟೆ.
ಅಕ್ಕಿ, ಮೆಂತೆ, ಉದ್ದಿನಬೇಳೆ
ಸ್ವಲ್ಪ ಕಡಲೆಬೇಳೆ ಹಾಕಿದರೂ ಆಗುತ್ತೆ,
ಹಾಕ್ಬೇಕಾ ಬೇಡವಾ?
ಹಾಕು ಸ್ವಲ್ಪ ಹಾಕು.
ಸಾಕಾ?
ಹ್ಞೂ ಸಾಕು ಹಾಕು. ಹ್ಞೂ ತೊಳಿ. ಏನು ಹೇಳೋದು?
ಗೊತ್ತಿಲ್ಲ. ಕಡಲೆಬೇಳೆ, ಆ ಬೇಳೆಗಳು ಕನ್ಫ್ಯೂಸ್ ಆಗತ್ತೆ ಕಣಮ್ಮ.
ಹ್ಞೂ ಕನ್ಫ್ಯೂಸ್ ಆಕತ್ತೆ. ಅದಕ್ಕೆ ಈಗ ಹೆಂಗೂ ರಜೆ ಇದೆಯಲ್ಲ, ಕಲಿಸ್ತೀನಿ ಬೇಳೆಗಳು, ಅಡುಗೆ ಯಾವುದನ್ನು ಎಲ್ಲ ಕಲಿಸ್ತೀನಿ. ಏನು ತಿಂಡಿ ನಾಳೆ? ಏನು ಏನಕ್ಕೆ ನೆನಕ್ತಿರೋದು ಹೇಳೋದು?
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ ಅದನ್ನ ಮಾಡಕ್ಕೆ ಇಲ್ಲ ಕೊಟ್ಟು ಮಾಡ್ತೀಯ, ಎರಡರಲ್ಲಿ ಒಂದು ಮೂರಲ್ಲಿ ಒಂದು ಮಾಡ್ತೀಯ. ಸಾಕಾ?
ಹ್ಞೂ ಸಾಕು.
ಈಗ ಮತ್ತೆ ಇದಕ್ಕೆ
ಒಳ್ಳೆ ನೀರಲ್ಲಿ ನೆನೆಹಾಕು. ಹ್ಞೂ ಹಾಕು.
ಸಾಕಾ? ಹಾ
ಹ್ಞೂ ಬಿಡು, ನೆನೆಲಿ ಒಂದು ನಾಲ್ಕು ಐದು ಗಂಟೆ ನೆನೆಲಿ.
ಅಮ್ಮ, ಇದಿಷ್ಟು ಪ ಇದಿಷ್ಟೇನಾ ಪಾತ್ರೆ?
ಅಡುಗೆ ಮನೆಯಲ್ಲಿರೋದು
ಇನ್ನ ಎಲ್ಲಿದ್ದಾವೆ
ಇನ್ನು ಹಾಕಿದ್ಮೇಲೆ
ಅವೆಲ್ಲ ತೊಳಿಬೇಕಾ? ಇವು ಬರೀ ಇಷ್ಟೇ ಅಡುಗೆ ಮನೆಯಲ್ಲ?
ಹ್ಞೂ
ಯಪ್ಪ,
ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಇದಾವಲ್ಲ, ಇನ್ನೂ ತಂದಿಲ್ಲ.
ಇಷ್ಟು ಪಾತ್ರೆ ನಮ್ಮಮ್ಮ ಬೆಳಗ್ಗಿಂದ ತೊಳೆದಿದ್ದಾರೆ. ಇದನ್ನು ನಾನು ಜೋಡಿಸಿರೋದು ತೊಳೆದಾದ್ಮೇಲೆ. ಇವಾಗ ಹೋಗಿ ಒಳಗಡೆ ಶೆಲ್ಫಿಗೆ ಜೋಡಿಸ್ಬೇಕು.
ಜೋಡಿಸ್ತೀಯಾ? ಎಲ್ಲ ಜೋಡಿಸ್ತೀಯಾ? ಹ್ಞೂ, ಜೋಡಿಸು. ಬೇಗ ಬೇಗ ತಗೊಂಡೋಗು ನೋಡು, ಮಳೆ ಮೋಡ ಆಗಿತ್ತು. ಇನ್ನೂ ನಮ್ಮ ಶಿವಮೊಗ್ಗದಲ್ಲಿ ಒಂದು ಸಲಿನೂ ಮಳೆ ಬಂದಿಲ್ಲ.
ಬೇಡ ಮಳೆ.
ಹ್ಞೂ, ಮಳೆ ಇಲ್ಲ ಅಂದರೆ ಅಷ್ಟೇ ನಾವು. ಮಳೆ ಇಲ್ಲ ಅಂದರೆ ಅಷ್ಟೇ ನಾವು. ಬೇಗ ಬೇಗ ಮಾಡು.
ಇವಾಗ ಪಾತ್ರೆ ಎಲ್ಲ ತೊಗೊಂಡು ಬಂದಿದ್ದೀನಿ, ಈಗ ಜೋಡಿಸೋಣ. ಇದು ಒಂದು ಶೆಲ್ಫ್, ಇದೊಂದು ಶೆಲ್ಫ್, ಇದೊಂದು ಶೆಲ್ಫು. ಇದು ನನಗೆ ಸಿಗಲ್ಲ, ಇದೆರಡೇ ಸಿಗೋದು. ಇಲ್ಲೊಂದು ಶೆಲ್ಫ್ ಇದೆ ಕೆಳಗೆ, ಎರಡು ಸಿಗೋದ್ರಲ್ಲಿ ಎಷ್ಟು ಸಿಗುತ್ತೋ ಅಷ್ಟು ಜೋಡಿಸ್ತೀನಿ ಅಷ್ಟೇ. ನನಗೆ ಎಲ್ಲೆಲ್ಲಿ ಏನೇನು ಜೋಡಿಸ್ಬೇಕಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಗಾಯ್ಸ್. ಯುಗಾದಿ ಹಬ್ಬ ಅಂತ cleaning ನಡೀತಿದೆ ನಮ್ಮ ಮನೆಯಲ್ಲಿ. ಮೊನ್ನೆ ನನಗೆ ಎಕ್ಸಾಮ್ ನಡೀತಿರುವಾಗ ಅಮ್ಮ ಬೀರ್ ಕ್ಲೀನ್, ಬಟ್ಟೆ ಎಲ್ಲ ಮಡಚಿಟ್ಟು ಬೀರೆಲ್ಲ ಕ್ಲೀನ್ ಮಾಡಿದ್ದಾರೆ. ಈಗ ನನಗೆ ಎಕ್ಸಾಮ್ ಮುಗ್ದಿದೆ ಅಂತ ಅಡುಗೆ ಮನೆ ಹಿಡ್ಕೊಂಡಿದ್ದಾರೆ. ಅಡುಗೆ ಮನೆಗಾದರೆ ಹೆಲ್ಪಿಂಗಿಗೆ ಬರ್ತೀನಿ, ಬಟ್ಟೆ ಮಡ್ಚೋಕ್ಕೆಲ್ಲ ನಾನು ಹೋಗಲ್ಲ. ಬಟ್ಟೆಗಳೆಲ್ಲ ಅಮ್ಮನೇ ಮಡ್ಚ್ಕೊಡ್ತಾರೆ, ಮಡಚಿ ಎಲ್ಲ ಬೀರಲ್ಲಿ ಇಟ್ಟಿದ್ದಾರೆ. ಬೀರ್ ಕ್ಲೀನ್ ಆಗಿದೆ. ಅಡುಗೆ ಮನೆ ಕ್ಲೀನ್ ಇವತ್ತು ನಾಳೆ ಇದೇ ಆಗುತ್ತೆ ಅನಿಸುತ್ತೆ. ನೆಕ್ಸ್ಟು ಪೂಜೆ ಆಗಿಲ್ಲ, ಪೂಜೆ ಆಗಬೇಕು. ಎಲ್ಲ ಸಂಜೆ ಪೂಜೆ ಮಾಡಿ. ಮಳೆ ಮೋಡ ಬೇರೆ ಆಗಿದೆ, ಎಲ್ಲಿ ಮಳೆ ಬರುತ್ತೋ ಗೊತ್ತಿಲ್ಲ. ಮಳೆ ಮೋಡ ಅಂದರೆ ಮಳೆ ಮೋಡ ಆಗಿದೆ. ಇದು ಇಲ್ಲಿ ಮೇಲಿರೋದು ನನಗೆ ಅದು ಸಿಗಲ್ಲ. ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತ ಗೊತ್ತಿರೋದು ಮಾತ್ರ ಜೋಡಿಸ್ತಿದ್ದೀನಿ, ಇನ್ನು ಉಳಿದಿದ್ದು ಅದರಲ್ಲೇ ಬಿಡ್ತೀನಿ, ಅಮ್ಮ ಜೋಡಿಸ್ಲಿ. ಆದರೂ ನಾನು ಮತ್ತೆ ಜೋಡಿಸಿದ್ರು ಬೈಸ್ಕೊಳ್ತೀನಿ, ಇದಿಲ್ಲ ಇಡೋದು, ಅದೆಲ್ಲ ಇಡೋದು ಅಂತ. ಹಾಗಾಗಿ ನನಗೆ ಗೊತ್ತಿರೋದು ಮಾತ್ರ ಜೋಡಿಸ್ತೀನಿ, ಎಲ್ಲೆಲ್ಲಿತ್ತು ಅಂತ. ಥರ್ಡ್ ಸ್ಟೆಪ್ ಸಿಗಲ್ಲ ನನಗೆ, ಇದು ನಮ್ಮಲ್ಲಿ ಏಣಿ ಇರುತ್ತೆ, ಅದನ್ನ ಸಿಗಲ್ಲ. ಅದು ಥರ್ಡ್ ಸ್ಟೆಪ್ ಒಂಚೂರು ದೂರ ಆಗಿದೆ ಏಣಿ.
ಇಷ್ಟೆಲ್ಲ ಸರ್ಕಸ್ ಮಾಡಿದ್ದೀನಿ ಅಂತ ನಮ್ಮಮ್ಮಂಗೆ ಏನಾದರೂ ಗೊತ್ತಾದರೆ ಬೈದೇ ಬಿಡ್ತಾರೆ. ನಾನು ಜೋಡಿಸ್ತಿದ್ದೆ, ನೀನು ಯಾಕೆ ಇಷ್ಟು ಸರ್ಕಸ್ ಮಾಡಿದೆ, ಹಂಗೆ ಹಿಂಗೆ ಅಂತ ಬೈದೇ ಬಿಡ್ತಾರೆ. ಸೊ ಅದಕ್ಕೆ ನಮ್ಮಮ್ಮ ಹೊರಗಡೆ ಇದ್ದಾರೆ, ನಾನು ಒಳಗಡೆ ಜೋಡಿಸ್ತೀನಿ ಅಂತ. ಇಷ್ಟ ನನಗೆ ಗೊತ್ತಿರೋದು ಎಲ್ಲೆಲ್ಲಿ ಏನೇನಿದೆ ಅಂತ. ಇನ್ನು ಹೊರ್ಗಡೆಯಿಂದ ತರಬೇಕು, ತರ್ತೀನಿ. ಅದರಲ್ಲಿಂದ ಅಷ್ಟು ಗೊತ್ತಾದರೆ ಜೋಡಿಸ್ತೀನಿ. ಬಾ ಬೇರೆ ಸುಸ್ತಾಗೋಯ್ತು. ಅಮ್ಮ ಗೈಸ್, ಅಲ್ಲಿ ಮೇಲ್ಗಡೆ ಇರೋದಕ್ಕೆ ನಮ್ಮಮ್ಮ ನ್ಯೂಸ್ ಪೇಪರ್ ಹಾಕಿ ಇಡು ಅಂದರು. ನಾನು ಹಂಗೆ ಇಟ್ಬಿಟ್ಟೆ. ಈಗ ಮತ್ತೆ ನ್ಯೂಸ್ ಪೇಪರ್ ಹಾಕಿ ಒಂದು ಸಾರಿ ಇಡಬೇಕು. ಗೈಸ್, ನಮ್ಮಮ್ಮ ಇವಾಗ ಈ ಜೀರಿಗೆ ಡಬ್ಬ, ಅರ್ಶಿಣದ ಡಬ್ಬ, ಸಮಥಿಂಗ್ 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 ಡಬ್ಬಗಳೆಲ್ಲ ಎಲ್ಲ ಒಂದು ಪೇಪರಿಗೆ ಹಾಕಿ ಡಬ್ಬ ತಂದ್ಕೊಡು ತೊಳೆಯೋದಕ್ಕೆ ಅಂದರು. ಈಗ ಒಂದಿನ ಕೆಲಸ ಮಾಡೋಣ. ಆ ಏಣಿ ಕೆಲಸ ಇನ್ನೂ ಮುಗ್ದಿಲ್ಲ, ಅದು ಮುಗಿದ್ಮೇಲೆ ಅದ್ರ ಜಾಗಕ್ಕೆ ತೊಗೊಂಡೋಗಿ ಇಡೋಣ.
ಎಲ್ಲೆಲ್ಲಿ ಏನೇನು ಇಡಬೇಕು ಗೊತ್ತಿಲ್ಲ ಗೈಸ್. ಯಪ್ಪ ಗೈಸ್, ಮಳೆ ಮೋಡ ನೋಡಿ ಗೈಸ್ ಹೇಗಾಗಿದೆ. ಯಪ್ಪ, ಸಖತ್ ಮಳೆ ಮೋಡ ಆಗಿದೆ. ಬಂದೇ ಬರುತ್ತೆ ಗೈಸ್ ಮಳೆ ಇವತ್ತು. ನನಗೆ ಗೊತ್ತಿರೋದೆಲ್ಲ ಅಲ್ಲೆಲ್ಲ ಜೋಡಿಸಿದ್ದೀನಿ ಗೈಸ್. ಇವಾಗ ಇದರೊಳಗೆ ನಾವು ನಮ್ಮ ಮನೇಲಿ ಚಾಕು ಮತ್ತೇನು ದೋಸೆ ತವ ಮೇಲೆ ಎಣ್ಣೆ ಹಚ್ತಾರಲ್ಲ ಅದು, ಮತ್ತು ಫೋಕ್ಸು ಅವೆಲ್ಲ ಇದರೊಳಗೆ ಇಡೋದು. ಈಗ ಇದರೊಳಗೆ ಅದನ್ನೆಲ್ಲ ಹಾಕೋಣ. ಈಗ ಈ ಸ್ಟ್ಯಾಂಡ್ ಒಳಗೆ ಇಡೋಣ ಬನ್ನಿ ಗೈಸ್. ಎಗೈನ್ ದೊಡ್ಡ ಪಾತ್ರೆ ಬಂತು, ಮೇಲಿಡಬೇಕು ಗೈಸ್. ನಾನಂತೂ ಮೇಲೆ ಹತ್ತಲ್ಲ ಇವಾಗ. ಇದು ಕ್ಯಾರೆಟು ಆಲೂಗಡ್ಡೆ, ಕ್ಯಾರೆಟು ಆಲೂಗಡ್ಡೆ ಎಲ್ಲ ಎರಿಯೋದು. ಇದು ಸೀಸರ್, ಹಾಲಿನ ಪ್ಯಾಕೆಟು ಮೊಸರು ಪ್ಯಾಕೆಟ್ ಎಲ್ಲ ಕಟ್ ಮಾಡೋಕ್ಕೆ. ಸ್ಕ್ರೂ ಡ್ರೈವರ್, ಸ್ಕ್ರೂ ಡ್ರೈವರ್ ಏನಕ್ಕೆ ಅಂದರೆ ಕುಕ್ಕರ್ದು ಹಿಂಗೆ ಇಟ್ಕೊಳೋದಿರುತ್ತಲ್ಲ, ಅದು ಲೂಸ್ ಆಗುತ್ತೆ ಒಂದೊಂದು ಸಲ, ಅದನ್ನು ಟೈಟ್ ಮಾಡೋದಕ್ಕೆ. ನೆಕ್ಸ್ಟು ಇದು ಪ್ಲಾಸ್ಟಿಕ್ ನೈಫ್, ಪ್ಲಾಸ್ಟಿಕ್ ಚಾಕು. ಇದೇನಕ್ಕೋ ಇಟ್ಟಿದ್ದಾರೆ. ಇದೆ ದೋಸೆ ಇಡ್ಲಿ ಅಲ್ಲ, ದೋಸೆ ಹಂಚಿನ ಮೇಲೆಲ್ಲ ಹಿಂಗೆ ಅಂತಾರಲ್ಲ ಅದು. ನೆಕ್ಸ್ಟು ಇದು ಇದು ಏನು ಅಂದರೆ ಈ ಟೀ ಪಾತ್ರೆ ಎಲ್ಲ ಇಡ್ತಾರಲ್ಲ, ಇದಿದೆ ಟೀ ಪಾತ್ರೆ ಅಂದ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳೋದು, ಗ್ರಿಪ್ಪಿಗೆ ಇಟ್ಕೊಳ್ಳೋದು ಇದು. ನನಗೆ ಇದಕ್ಕೆ ಏನಂತಾರೆ ಗೊತ್ತಿಲ್ಲ. ಇದು ಎಲ್ಲ ಇದರೊಳಗೆ ಇಡೋದು ನಾವು. ನೆಕ್ಸ್ಟ್ ನೈಫ್ ಮಾತ್ರ ಅಲ್ಲ, ಫೋಕ್ಸ್ ಫೋಕ್ಸ್ ಮಾತ್ರ ಸಿಕ್ಕಾಪಟ್ಟೆ ಇದೆ ಗೈಸ್ ನಮ್ಮ ಮನೇಲಿ. ತಟ್ಟೆನಾಗಳು ತಟ್ಟೆ ಸ್ಟ್ಯಾಂಡಿಗೆ ಇಟ್ಬಿಡೋಣ. ಆಯಿತಾ? ಫೋಕ್ಸ್ ಫೋಕ್ಸ್ ಮಾತ್ರ ಸಿಕ್ಕಾಪಟ್ಟೆ ಇದೆ ಗೈಸ್ ನಮ್ಮ ಮನೇಲಿ.
ಎಲ್ಲ ಗೋಬಿ ಗೋಬಿ ತಿನ್ನೋ ಗೋಬಿ ತಿನ್ನೋ ಫೋಕ್ಸಸ್ ತುಂಬ ಇದೆ ಫೋಕ್ಸಸ್ ಮಾತ್ರ. ಇದನ್ನು ಅಷ್ಟೇ ಇದರೊಳಗೆ ಹಾಕ್ತೀವಿ ನಾವು. ಇಷ್ಟೇ ಗೈಸ್. ಇದರಲ್ಲಿ ಇನ್ನೊಂದು ಚಾಕು ಒಂದು ಹಾಕಬೇಕು. ಇದು ಪ್ಲಾಸ್ಟಿಕ್ ಚಾಕು, ಇನ್ನೊಂದು ಚಾಕು ಇದೆ ನಾರ್ಮಲ್ ಶಾರ್ಪ್ ಇರೋ ಚಾಕು, ಅದು ಹೊರಗಡೆ ಇದೆ, ಅದನ್ನೊಂದು ಹಾಕ್ತೀವಿ ಅಷ್ಟೇ ಇದರೊಳಗೆ, ಇನ್ನೇನು ಹಾಕಲ್ಲ. ಗೈಸ್ ಹೇಳ್ದೆ ಅಲ್ವಾ ಗೈಸ್, ನಾನು ಆವಾಗಲೇ ಮಳೆ ಬಂದೇ ಬರುತ್ತೆ ಅಂತ. ಮಳೆ ಬಂದೇ ಬಿಡ್ತು ಕೊನೆಗೂ. ಇನ್ನೂ ಜೋರಾಗಿ ಬರಲಿ ಮಳೆ. ಈ ಊರು ಯಾರೋ ನೀರು ಹಾಕಿರೋದಿದು. ಇನ್ನೂ ಜೋರಾಗಿ ಬರಲಿ ಗೈಸ್ ಮಳೆ. ಗೈಸ್ ಇದು ಟೀ ಮತ್ತು ಕಾಫಿ ಕುಡಿಯೋ ಕಪ್ಸ್. ಮುಂಚೆ ಕುಡಿತಿದ್ದೆ ಟೀ ಕಾಫಿ, ಇವಾಗ ಕುಡಿಯಲ್ಲ. ಅಪರೂಪಕ್ಕೆ ಕಾಫಿ ಕುಡಿತೀನಿ ಅಷ್ಟೆ. ಇದು ನಂದು ಕಾಫಿ ಕಪ್, ನಮ್ಮ ಅಕ್ಕನ ಕಾಫಿ ಕಪ್. ಇದ್ರ ಮೇಲೆ ಹ್ಯಾಪಿ ಬರ್ಡೇ ಅಂತ ಬರೆದಿದೆ, ಇದ್ರ ಮೇಲೆ ಫ್ರೆಂಡ್ಸ್ ಫಾರ್ ಎವರ್ ಅಂತ ಬರೆದಿದೆ. ಇದೆರಡು ಕಾಫಿ ಕಪ್, ಇದು ನಮ್ಮ ಅಕ್ಕನ, ಇದು ನಂದು. ಇದು ಗ್ಲಾಸ್, ಇದು ಸುಲ್ತಾನ್ ಡೈಮಂಡಲ್ಲಿ ಕೊಟ್ಟಿದ್ದು. ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಸುಲ್ತಾನ್ ಡೈಮಂಡಲ್ಲಿ ಕೊಟ್ಟಿದ್ದಿದ್ದು ಕಾಫಿ ಕಾಫಿ ಕಪ್ ಅಂತೀನಿ. ಸುಮ್ಮನೆ ಗ್ಲಾಸ್ ಕೊಟ್ಟಿದ್ದಿದ್ದು ಸುಲ್ತಾನ್ ಡೈಮಂಡಲ್ಲಿ. ಇವು ಮೂರೂ ಅಮ್ಮ ಹುಷಾರಾಗಿ ತೆಗ್ದಿಡು ಅಂತ ಹೇಳಿದ್ರು. ತೆಗ್ದಿಡೋಣ ಬನ್ನಿ. ಗೈಸ್ ನಮ್ಮ ಮನೇಲಿ ಉಪ್ಪು ಯಾವುದ್ರಲ್ಲಿ ಇಡ್ತಾರೆ ಅಂತ ತೋರಿಸ್ತೀನಿ ಇರಿ, ಒಂದು ನಿಮಿಷ ತೋರಿಸ್ತೀನಿ. ಗೈಸ್ ನಮ್ಮ ಮನೇಲಿ ಉಪ್ಪನ್ನು ಪಿಂಗಾಣಿ, ಪಿಂಗಾಣಿ ಅಂತ ಗೊತ್ತಾ ನಿಮಗೆ? ಪಿಂಗಾಣಿ ಗೊತ್ತಿರಬಹುದು, ಪಿಂಗಾಣಿ ಅಂತಾರೆ. ಅದರಲ್ಲಿ ಉಪ್ಪನ್ನ ಇಡ್ತೀವಿ. ಕಲ್ಲುಪ್ಪು ಪುಡಿ ಉಪ್ಪು ಎರಡೂ ಅಷ್ಟೇ. ದೊಡ್ಡ ಉಪ್ಪು ಸಣ್ಣ ಉಪ್ಪು, ದಪ್ಪ ಉಪ್ಪು ಸಣ್ಣ ಉಪ್ಪು ಎರಡೂ ಅಷ್ಟೇ. ಈ ಪಿಂಗಾಣಿಯಲ್ಲೇ ಇಡೋದು ನಾವು. ಇದರಲ್ಲಿ ದಪ್ಪ ಉಪ್ಪು ಇಡ್ತೀವಿ, ಇವೆರಡರಲ್ಲಿ ಸಣ್ಣ ಉಪ್ಪು ಇಡ್ತೀವಿ. ಗೈಸ್ ಪ್ಲಾಸ್ಟಿಕ್ಕಲ್ಲಿ ಪಿಂಗ್ ಉಪ್ಪನ್ನ ಇಡಬಾರ್ದು ಗೈಸ್. ಸೊ ಹಾಗಾಗಿ ಪಿಂಗಾಣಿಯಲ್ಲೇ ನಾವು ಪುಡಿ ಉಪ್ಪು ಕಲ್ಲುಪ್ಪು ಎರಡೂ ಅಷ್ಟೇ ಪಿಂಗಾಣಿಯಲ್ಲೇ ಇಡೋದು. ಪಿಂಗಾಣಿಯಲ್ಲಿಟ್ಟರೆ ಏನು ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೆ ನಮ್ಮಮ್ಮ ಈ ಪಿಂಗಾಣಿಯಲ್ಲೇ ಉಪ್ಪಿನಗಳನ್ನು ಇಡೋದು.
ಸೊ ಗೈಸ್, ಲೇಟ್ ಆಯಿತು ಅಂತ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಫೈನಲಿ ನಮ್ಮ ಕಿಚನ್ ಹೀಗೆ ಕಂಪ್ಲೀಟ್ ಆಯಿತು. ಎಲ್ಲ ಜೋಡಿಸಿ ತೊಳೆದು ಎಲ್ಲ ಆಯಿತು. ಇನ್ನು ತಟ್ಟೆ ಸ್ಟ್ಯಾಂಡಿನ ತೊಳೆದಾಗಿರಲಿಲ್ಲ, ಬರೀ ಕಿಚನಲ್ಲಿರೋ ಪಾತ್ರೆಗಳನ್ನಷ್ಟೇ ಇದೆಲ್ಲ ತೊಳೆದಿರೋದು. ಚೆನ್ನಾಗೇ ಜೋಡಿಸಿದ್ದೀನಿ ನನ್ನ ಪ್ರಕಾರ. ಎಲ್ಲ ಕ್ಲಿಯರ್ ಆಯಿತು. ನಮ್ಮಮ್ಮ ಅಡುಗೆನೂ ಮಾಡಿಟ್ಟಿದ್ದಾರೆ ಆಲ್ರೆಡಿ, ಅಡುಗೆನೂ ರೆಡಿ ಇದೆ. ಈ ಕಡೆ ಬಂದರೆ ಪಿಂಗಾಣಿಯಲ್ಲೆಲ್ಲ ಉಪ್ಪು ತುಂಬಿದ್ದೀನಿ ನಾವು. ಮತ್ತು ಇಲ್ಲಿ ದೋಸೆ ಇಡ್ಲಿ ನಮ್ಮಮ್ಮ ನೆನಕ ಕೇಳಿದ್ರಲ್ಲ, ಅದು ಕೂಡ ಇದೆ, ರುಬ್ಬಬೇಕು, ಅದು ಆಮೇಲೆ ಅಮ್ಮ ರುಬ್ತಾರೆ. ಸೊ ಪೂಜೆನೂ ಆಯಿತು, ಸ್ನಾನ ಆಗಿ ಪೂಜೆನೂ ಮಾಡಿದ್ದೀನಿ ನಾನಿವತ್ತು. ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡಿದೆ ಅಂತ ನನಗೆ ಅನ್ನಿಸ್ತು. ಸೊ ಈಗ ಇಸ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.